ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪರಿಶಿಷ್ಟ ಸಮುದಾಯದ ಎಡಗೈ ಮುಖಂಡರು ಮತ್ತು ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳು ತಾವು ಏನಿಲ್ಲಿ ಬಂದು ತಮ್ಮ ಒಂದು ಸಮುದಾಯಕ್ಕಾಗಿರ್ತಕ್ಕಂಥ ಅನ್ಯಾಯ, ಇವತ್ತು ಏನು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ತಾವು ಏನು ನಮ್ಮದು ವರದಿಯನ್ನು ಕೊಟ್ಟಿದ್ದೀರ, ಇವೆಲ್ಲಕ್ಕಿಂತ ಮಿಗಿಲಾಗಿ ನಾನು ಈ ಕ್ಷೇತ್ರದಲ್ಲಿ ಒಬ್ಬ ಜನಪ್ರತಿನಿಧಿ ಆಗೋಕ್ಕೆ ಮುಂಚೆನೇ ಏನು ಈ ದೇಶಕ್ಕಾಗಿ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳು ಮತ್ತು ಬಾಬಾ ಜಗಜೀವನ್ ರಾಮ್ ಅವರ ಆದರ್ಶಗಳು, ಏನು ಹಲವಾರು ಮಹಾನ್ ನಾಯಕರುಗಳು ಈ ದೇಶಕ್ಕಾಗಿ ಹೋರಾಟಗಳು ಮಾಡಿರ್ತಕ್ಕಂಥ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರಾಗಿರ್ಬೋದು, ಇವರೆಲ್ಲ ಏನು ಹಲವಾರು ಮಹಾನ್ ನಾಯಕರುಗಳು ಈ ದೇಶಕ್ಕಾಗಿ ಹೋರಾಟಗಳು ಮಾಡಿರ್ತಕ್ಕಂಥ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರಾಗಿರ್ಬೋದು, ಇವರೆಲ್ಲ ಇತಿಹಾಸವನ್ನು ನಾನು ಅಧ್ಯಯನ ಮಾಡಿದ್ದೇನೆ. ಇವತ್ತು ಹದಿನಾರನೇ ವಿಧಾನಸಭಾ ಚುನಾವಣೆಯಲ್ಲಿ ಆರನೇ ಅಧಿವೇಶನದಲ್ಲಿ ಪರಿಶಿಷ್ಟ ಜಾತಿ ಸಮುದಾಯದ ಪರವಾಗಿ ನಾನು ಸದನದಲ್ಲಿ ಮಾತಾಡಿದೆ. ನಾನೇನು ಮಾತಾಡಿದ್ದು ನಾವತ್ತಂದರೆ, ಇವತ್ತು ಎಲ್ಲ ನಿಗಮಗಳಲ್ಲೂ ಹಿಂದೆ ಅಂಬೇಡ್ಕರ್ ನಿಗಮ ಅಂತ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಹಲವಾರು ಯೋಜನೆಗಳು ಕೊಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಎಡಗೈ ಸಮುದಾಯದವ್ರನ್ನ ಇವತ್ತು ಆದಿಜಾಂಬು ಅಂತೇಳಿ ಇವತ್ತು ಸರ್ಕಾರ ನಿಗಮದಲ್ಲಿ ಇವತ್ತು ಉಲ್ಲೇಖ ಮಾಡಿದ್ದಾರೆ. ಅದ್ರ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಎರಡು ವರ್ಷದಿಂದ ಆದಿಜಾಂಬ ಅನ್ನುವಂಥದ್ದು ಬೋರ್ವೆಲ್ಸ್ ಆಗ್ಬೋದು, ಮತ್ತು ಯಾವುದೇ ಒಂದು ಯೋಜನೆಗಳು, ಈ ಸಾರಥಿ ಯೋಜನೆ ಇರ್ಬೋದು, ಇವೆಲ್ಲ ಒಂದೊಂದು ಕೊಡೋಂಥ ಸಂದರ್ಭದಲ್ಲಿ ಇದನ್ನೆಲ್ಲ ಗಮನಿಸಿ ಸಂಬಂಧಪಟ್ಟಂಥ ಮಂತ್ರಿಗಳು ನಾನು ಹೇಳಿದ್ದೀನಿ. ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಪರಿಶಿಷ್ಟ ಜಾತಿ ಎಡಗೈ ಸಮುದಾಯದವರು ಹೆಚ್ಚಿನಾಗಿರೋದ್ರಿಂದ, ಉದಾಹರಣೆಗೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಮತದಾರರಿರ್ತಕ್ಕಂಥ ಕ್ಷೇತ್ರ, ಸುಮಾರು ಹತ್ತು ಸಾವಿರ ಕುಟುಂಬಗಳು ಇವತ್ತು ನಮ್ಮ ಕ್ಷೇತ್ರದಲ್ಲಿದ್ದಾವೆ. ಇದನ್ನ ನೀವು ಗಮನ ಹರಿಸಿ ಆ ಒಂದು ಸಮುದಾಯಕ್ಕೆ ಹೆಚ್ಚಿನ ಅನುದಾನ ಕೊಡ್ಬೇಕಂತ ನಾನು ಮಾತಾಡಿದ್ದೆ. ಇವತ್ತು ನಾವು ಇತಿಹಾಸ ನೋಡಿದಾಗ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆಯಿತು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಈ ದೇಶದ ಮೊದಲನೇದಾಗಿ ಸಾರ್ವತ್ರಿಕ ಚುನಾವಣೆ ನಡೆದ ಮೇಲೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಎಪ್ಪತ್ತ್ಮೂರು ವರ್ಷ ನಾವು ಕಳೆದ ಮೇಲೆ ನಾವು ಹಲವಾರು ನಾಯಕರು ಈ ದೇಶವನ್ನು ಆಳಿದ್ದಾರೆ. ಯಾರೂ ಸಹ ಒಟ್ಟಾರೆ ನಾನು ಹೇಳಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ಮುಖ್ಯವಾಗಿ ಜನಪ್ರತಿನಿಧಿಗಳು, ಸರ್ಕಾರಿ ಅಧಿಕಾರಿಗಳು ಆ ಸಂವಿಧಾನ ಅಡಿಯಲ್ಲಿ ಕೆಲಸ ಮಾಡಿದಾಗ ಯಾವ ಸಮುದಾಯಕ್ಕೂ ಅನ್ಯಾಯ ಆಗಲ್ಲ ಅನ್ನೋದು ನನ್ನ ಒಂದು ಭಾವನೆ. ಎರಡನೇದು, ಇವತ್ತು ನಮ್ಗೆ ಸ್ವಾತಂತ್ರ್ಯ ಬಂದ ಮೇಲೆ ನಾವು ಹೋರಾಟ ಮಾಡೋಂಥ ಅವಶ್ಯಕತೆ ನಮಗಿಲ್ಲ. ಏನಕ್ಕೆ ಈ ಮಹನೀಯರೆಲ್ಲ ನಮ್ಗೆ ಸ್ವಾತಂತ್ರ್ಯ ಕೊಡಿಸಿರೋರು? ಅವರವರು ವ್ಯಾಪ್ತಿಗಳಲ್ಲಿ ಅವ್ರು ಕೆಲಸ ಮಾಡಿದಾಗ ಎಲ್ರಿಗೂ ಒಳ್ಳೇದಾಗ್ತದೆ, ಎಲ್ಲರೂ ನೆಮ್ಮದಿಯಿಂದ ಬದುಕ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಆವತ್ತು ಆ ಮಹನೀಯರು ನಮ್ಮ ಸ್ವಾತಂತ್ರ್ಯವನ್ನು ಕೊಡಿಸಿರೋದು, ಸಂವಿಧಾನವನ್ನು ಬರೆದಿರೋದು. ಇವತ್ತು ನೀವು ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಮೂವತ್ತೈದು ವರ್ಷದಿಂದ ಏನೇನು ಹೋರಾಟಗಳಾದವು ಎಲ್ಲ ನಮ್ಮ ಗಮನಕ್ಕೆ ತಂದಿದ್ರು. ಈಗ ಇರ್ತಕ್ಕಂಥ ಪರಿಸ್ಥಿತಿ ನಾನು ಸುಳ್ಳು ಪಳ್ಳು ಹೇಳೋಂಥದ್ದು ಅವಶ್ಯಕತೆ. ಸರ್ಕಾರ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ, ನಾನು ವಿರೋಧ ಪಕ್ಷದ ಶಾಸಕನು. ಸದನದಲ್ಲಿ ಒಬ್ಬ ಶಾಸಕನು ನಿಮ್ಮ ಸಮುದಾಯ ಪರವಾಗಿ ಮಾತಾಡೋಂಥದ್ದು ನೂರಕ್ಕೆ ನೂರು ಸತ್ಯ, ಮಾತಾಡ್ತೀನಿ. ಆದರೆ ಇದು ಕಾರ್ಯಗತಕ್ಕೆ ಬರಬೇಕಾದ್ರೆ ಇದು ಕಾರ್ಯಗತಕ್ಕೆ ಬರಬೇಕಾದ್ರೆ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು, ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದಾಗ ಇವತ್ತು ಒಳ ಮೀಸಲಾತಿ ಅನ್ನೋಂಥದ್ದು ಇವತ್ತು ಒಂದು ಪರಿಶಿಷ್ಟ ಜಾತಿ ಎಡಗೈ ಬಲಗೈ, ಅದಾದಮೇಲೆ ಬೋವಿ, ಅದಾದಮೇಲೆ ಲಂಬಾಣಿ, ಕೊರಸರು ಬರ್ಬೋದು, ಕೊರಚ, ಆಮೇಲೆ ಒಡ್ರು ಬರ್ಬೋದಲ್ಲ, ಹಲವಾರು ಸಮುದಾಯಗಳು ಬರ್ತವೆ. ಈ ಜನಸಂಖ್ಯೆ ಆಧಾರದ ಮೇಲೆ ಏನು ಇವತ್ತು ನಿಮಗೆ ರಾಜ್ಯದಲ್ಲಿ ಇರ್ತಕ್ಕಂಥ ಹದಿನೈದು ಪರ್ಸೆಂಟ್ ಮೀಸಲಾತಿನ ಹೆಚ್ಚಿನ ಜನಸಂಖ್ಯೆ ಯಾರಿಗಿದ್ರು ಅವ್ರು ಕೊಡೋಂಥದ್ದು ಅಂತ ಯಾವ್ಯಾವ ಒಂದು ಎರಡು ಅಂತೇಳಿ ಕೊಡೋಂಥದ್ದು ಅವಕಾಶ ಐತೆ. ಇದ್ರ ಬಗ್ಗೆ ನಾನು ಸದನದಲ್ಲಿ ಮಾತಾಡ್ತೀನಿ. ಇವತ್ತು ಸರ್ಕಾರ ನಮ್ದು ಇದ್ದಿದ್ರೆ ನಾನು ನಮ್ಮ ಕುಮಾರಣ್ಣವ್ರ ಮನವೊಲಿಸಿ ಏನು ಇವತ್ತು ಈ ರಾಜ್ಯದಲ್ಲಿ ಇರ್ತಕ್ಕಂಥ ವಸ್ತುಸ್ಥಿತಿಯನ್ನು ನಿಮ್ಮ ಬೇಡಿಕೆಗಳನ್ನ ನೂರಕ್ಕೆ ನೂರಷ್ಟು ನಾನು ಈಡೇರಿಸ್ತೀನಿ. ಈಗ ಸರ್ಕಾರ ಇರೋಂಥ ಪರಿಸ್ಥಿತಿ ನಿಮ್ಗೆ ಗೊತ್ತೈತೆ. ಇವತ್ತು ನಮ್ಮ ಕ್ಷೇತ್ರದ ಹಿರಿಯರು ಕೆ ಎಚ್ ಮುನಿಯಪ್ಪನವ್ರು ಅವರೇ ಏಳು ಬಾರಿ ಸಂಸದರು, ಈ ಬಾರಿ ಮಂತ್ರಿಗಳಾಗ್ಯವ್ರೆ. ಅವ್ರ ಗಮನಕ್ಕೂ ತರ್ತೀನಿ, ನಿಮ್ಮ ಸಮುದಾಯಕ್ಕೆ ನೀವು ಅನ್ಯಾಯ ಮಾಡ್ಕೊಡೋಣ ಅಂತೇಳಿ ಮಾತಾಡ್ತೀನಿ. ಅವ್ರನ್ನ ಮಾತಾಡಿ.
ಜೊತೆಯಲ್ಲಿ ನಾನು ಇವತ್ತು ಬಹಳ ಹೆಮ್ಮೆ ಪಡ್ತೀನಿ. ಯಾಕೆಂದರೆ ಅಣ್ಣವರು ವಿಧಾನಸೌಧದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕನ್ನು ಪ್ರತಿನಿಧಿಸಿದ್ರೆ, ನಾವಿಲ್ಲೆಲ್ಲ ಸೇರಿರೋರು ವಿಧಾನಸೌಧದಂತಹ ಸ್ಥಳದಲ್ಲಿ ನಮ್ಮ ಜಿ ತಾಲೂಕಿನ ಜನಪ್ರತಿನಿಧಿ ಸಮ್ಮುಖದಲ್ಲಿ ನಾವು ಮಾತಾಡಲಿಕ್ಕೆ ಈಗ ಸೌಭಾಗ್ಯ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ, ಇವತ್ತು ಶಿಡ್ಲಘಟ್ಟ ತಾಲೂಕು ಮಾದಿಗ ಸಮುದಾಯದ ಜನ ಇವತ್ತಿಲ್ಲಿ ಬಂದು ಶಾಸಕರಿಗೆ ನಮ್ಮ ಸ್ಥಿತಿಗತಿಗಳನ್ನ ವಿವರಿಸ್ತಾ ಕೂತ್ಕೋತಾ ಇದ್ದಾರೆ.
ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದ ನಾಯಕರು ವಿವರಿಸಿ ನ್ಯಾಯ ಹೋರಾಟವನ್ನು ಮಾಡಿಸ್ತಾ ಇದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಮಂದಕೃಷ್ಣ ಮಾದಿಗಣ್ಣವರು ಅವರು ಹೋರಾಟ ನೋಡಿ ನಮ್ಮ ಸಮುದಾಯ ಎಷ್ಟಿದೆ, ಅದರ ಬಲ ಎಷ್ಟಿದೆ ಅಂತ ಹೇಳ್ಬಿಟ್ಟು ಐತಿಹಾಸಿಕವಾದಂಥ ಮಹಾರ್ಯಾಲಿಯನ್ನು ಮಾಡಿ ಒಂದು ಸಮುದಾಯದ ಸಭೆಗೆ ಈ ರಾಷ್ಟ್ರದಲ್ಲಿ ಒಬ್ಬ ಪ್ರಧಾನಮಂತ್ರಿಗಳು ಬಂದಿದ್ದಾರೆ ಅಂದ್ರೆ ಅದು ಶ್ರೀಮಾನ್ ನರೇಂದ್ರ ಮೋದಿ ಸಾಹೇಬರು ಮಾತ್ರ. ಅವರು ಬಂದಾಗ ನಮ್ಮ ಸಮಾಜದ ಪ್ರತಿನಿಧಿಯಾಗಿ ನರೇಂದ್ರ ಮೋದಿ ಮೋದಿಜಿಯವರ ಕಾಲುಗಳನ್ನು ಮುಟ್ಟಿ ನಮಗೆ ನ್ಯಾಯ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದಂಥ ಮಹಾನ್ ವ್ಯಕ್ತಿ ನಮ್ಮ ರಾಷ್ಟ್ರ ನಾಯಕರಂತ ಮಂದಕೃಷ್ಣ ಮಾದಿಗಣ್ಣ. ಆ ಋಣನ ತೀರಿಸ್ಕೋಬೇಕು, ಆ ಜವಾಬ್ದಾರಿಯನ್ನ ನಾವು ಇಲ್ಲಿಗೆ ಈ ಸಮುದಾಯಕ್ಕೆ ಅಂಟಿರುವಂತ ಶಾಪನ ತೊಲಗಿಸ್ಬೇಕು, ಇವರಿಗೆ ಸಂವಿಧಾನದತ್ತವಾದಂತಹ ಹಕ್ಕುಗಳನ್ನು ಏನು ಕೊಡಬೇಕು ಅನ್ನುವಂಥ ತೀರ್ಮಾನ ಮಾಡಿ ರಾಜ್ಯ ಸರ್ಕಾರಗಳು ಏನೇ ಹೇಳಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮೂಲಕ ಒಂದು ನ್ಯಾಯಪೀಠವನ್ನು ಸ್ಥಾಪಿಸಿ ಆ ನ್ಯಾಯಪೀಠದ ತೀರ್ಮಾನವನ್ನ ಆಯಾ ಜಾತಿ ಜನಸಂಖ್ಯಾವಾರಿಗೆ ತಕ್ಕಂಗೆ ಮೀಸಲಾತಿನ ಕೊಡಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿ ನ್ಯಾಯಮೂರ್ತಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಯಾವುದೇ ರಾಜ್ಯ ಸರ್ಕಾರಗಳು ಮತ್ತೆ ನ್ಯಾಯಾಲಯಕ್ಕೆ ಹೋಗಬಾರ್ದು ಅನ್ನುವಂಥ ಬಹುದೊಡ್ಡ ಆಲೋಚನೆಯನ್ನು ಮಾಡಿದಂತಹ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ನ್ಯಾಯಪೀಠವನ್ನು ಸ್ಥಾಪಿಸಿ ನ್ಯಾಯ ತೀರ್ಮಾನವನ್ನು ಕೊಡ್ತಾರೆ. ಅದು ಆಗಸ್ಟ್ ತಿಂಗಳಲ್ಲಿ ಕೊಟ್ಟು ಒಂದು ವರ್ಷ ಆಗುತ್ತೆ. ಗೌರವನೀಯ ಶಾಸಕರೇ, ದಯವಿಟ್ಟು ನಮ್ಮ ರಾಜ್ಯ ಸರ್ಕಾರದಲ್ಲಿ ಬೇರೆಯವರ ಸಮುದಾಯಗಳಿಗಿಂತಲೂ ಹೆಚ್ಚಾಗಿ ನಮ್ಮ ಸಮುದಾಯದ ನಾಯಕರಿಂದನೇ ನಮ್ಮ ಸಮುದಾಯಕ್ಕೆ ದ್ರೋಹ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಇಚ್ಛೆ ಪಡ್ತೀನಿ, ಬಹಳ ನೋವಿಂದ ಹೇಳ್ಕೊತೀನಿ. ಅದ್ರ ಜೊತೆಗೆ ದಲಿತ ಚಳುವಳಿ ಚಳುವಳಿಯನ್ನ ಕಟ್ಟಿದಂತಹ ಈ ಮಾದಿಗ ಸಮುದಾಯವನ್ನ ಐವತ್ತು ವರ್ಷಗಳಿಂದನೂ ಮೋಸ ಮಾಡ್ಕೊಂಡು ಬಂದಂತ ನಮ್ಮ ಸಹೋದರ ಸಮಾಜ ಇದೆ. ಅವರು ನಾವು ಕಷ್ಟಪಟ್ಟರೆ ಅವರು ಫಲ ತಿಂತಾ ಇದ್ರು, ನಾವು ಅವರಿಗೆ ಉದಾರತೆಯನ್ನು ಕೊಟ್ಟು ಹೋಗ್ತಾ ಇದ್ವಿ. ಅದರ ಫಲದಿಂದನೇ ಇವತ್ತು ನಮ್ಗೆ ಸಿಗ್ಬೇಕಾದಂತ ಮೀಸಲಾತಿ ಸಿಗ್ತಾ ಇಲ್ಲ. ಇವತ್ತು ನ್ಯಾಯಮೂರ್ತಿ ಸದಾಶಿವ ಆಯೋಗ ರಚನೆ ಆಗ್ಬೇಕು ಅಂತಂದ್ರೆ ಅದಕ್ಕೆ ಏನೂ ಕೊಡ್ತಾ ಇರ್ಲಿಲ್ಲ. ಅದಕ್ಕಿಂದೆ ಆಯೋಗದ ಅಧ್ಯಕ್ಷರಾದಂಥವರು ಅಧ್ಯಕ್ಷ ಸ್ಥಾನಕ್ಕೆ ಕೂತ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಆ ನಂತರ ಕೊನೆಯ ಹಂತದಲ್ಲಿ ಬಂದಾಗ ಅವರು ನಮ್ಮ ಸಮುದಾಯದ ಶಾಸಕರನ್ನ ಇಟ್ಕೊಂಡು ಹೈಜಾಕ್ ಮಾಡಿ ಆ ಆಗ್ಲೂ ಈಗಿರುವಂತಹ ಸರ್ಕಾರದ ಪ್ರತಿನಿಧಿಗಳೇ ನಮ್ಗೆ ಮೋಸ ಮಾಡಿದ್ರು. ಆ ನಂತರ ಮಾಧುಸ್ವಾಮಿ ವರದಿ ಕೊಟ್ಟರು, ಕಾಂತರಾಜ ಆಯೋಗ ವರದಿ ಕೊಟ್ಟರು. ಇವೆಲ್ಲಾನು ನಮ್ಮನ್ನ ದಾರಿ ತಪ್ಪಿಸೋದಕ್ಕೆ ಮಾಡಿದಂತ ವರದಿಗಳು. ಮತ್ತೆ ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿನ ಕೊಟ್ಟಾಗ ಅವರು ಎಲ್ಲ
ಸಮುದಾಯಗಳಿಗೆ ಯಾವುದೇ ರೀತಿ ಉಳಿದಿರತಕ್ಕವ್ರಿಗೆ ಏನು ನಿರುದ್ಯೋಗಿಗಳಿದ್ದಾರೆ, ಅದು ಮತ್ತೆ ಅವ್ರಿಗೆ ಮೀಸಲಾತಿಯ ಪ್ರಕಾರ ಅವ್ರಿಗೆ ಆದ್ಯತೆ ಮೇರೆಗೆ ಸರ್ಕಾರಿ ಹುದ್ದೆಗಳನ್ನು ಕೊಡಬೇಕು. ಅದನ್ನ ಕೂಡ ವಂಚಿಸುವಂತಹ ನಿಟ್ಟಿನಲ್ಲಿ ಇದ್ದೀರಾ ಎಂಬತಕ್ಕಂಥ ನಿಟ್ಟಿನಲ್ಲಿ ತಮಗೆ ಪ್ರಶ್ನೆಯನ್ನ ಕೇಳ್ತಾ ಇದೀವಿ. ಈ ಈಗಾಗಲೇ ನ್ಯಾಯಮೋಹನ್ ದಾಸ್ ನಾಗಮೋಹನ್ ದಾಸ್ ಅವರ ವರದಿ ಏನಾಗಿದೆ ಯಥಾವತ್ತಾಗಿ ಜಾರಿ ಮಾಡಲಿ, ಅದಕ್ಕೆ ತಾವು ಸಹಕರಿಸುವ ಮೂಲಕ ತಾವು ಜ್ಞಾನ ಪ್ರಕಾಶಗಳಾಗಬೇಕು, ಅಜ್ಞಾನ ಪ್ರಕಾಶಗಳಾಗಬಾರ್ದು ಎಂಬತಕ್ಕಂಥ ನಿಟ್ಟಿನಲ್ಲಿ ಹೇಳ್ತಾ ಇದೀವಿ.
ಮತ್ತೊಂದು ರೀತಿಯಲ್ಲಿ ಎನ್ ಮಹೇಶ್ ಅವರು ಕೂಡ ಹೇಳ್ಕೊಂಡಿದ್ದಾರೆ, ನಮ್ಗೆ ರಾಜ ಮಹಾರಾಜರು ಜಮೀನನ್ನ ಕೊಟ್ಟರು, ಆರ್ಥಿಕವಾಗಿ ನಾವು ಬೆಳೆದ್ವಿ, ಅದೇ ರೀತಿಯಲ್ಲಿ ವಿದ್ಯಾವಂತರಾಗಿದ್ದೀವಿ, ಅವರು ಬೇರೆ ರೀತಿಯ ಚರ್ಮಗಳನ್ನ ಅದ ಮಾಡಿಕೊಂಡು ಬೇರೆ ಬೇರೆ ರೀತಿಯಲ್ಲಿ ಇದ್ರು, ಅದಕ್ಕೆ ನಾವೇನ್ ಮಾಡಕ್ಕಾಗುತ್ತೆ ಅನ್ನತಕ್ಕಂಥ ಮಾತುಗಳನ್ನ ಮಾತಾಡ್ಕೊಂಡಿದ್ರು. ಅಂದ್ರೆ ಅವರೇ ಹೇಳ್ತಾ ಇದ್ದಾರೆ, ನಾವು ಭೂ ವಂಚಿತರಾಗಿದ್ವಿ ಮೀಸಲಾತಿಯಲ್ಲಿ ಎಂಬತಕ್ಕಂಥದನ್ನ ನಾವೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು ಬಲಗೈ ಸಮುದಾಯದವರೇ ಹೇಳ್ಕೊಂತ ಇದ್ದಾರೆ. ಈಗ ಅರಬೆತ್ತಲೆ ಬಹು ದೊಡ್ಡ ಮಟ್ಟದಲ್ಲಿ ಮಾದಿಗರ ಸಂಖ್ಯೆ ರಾಜ್ಯದಲ್ಲಿ ಎದ್ದೇಳಿದಂತಹ ಸಂದರ್ಭದಲ್ಲಿ ನ್ಯಾಯಮೂರ್ತಿಯವರ ಒಳ ಮೀಸಲಾತಿ ಆ, ಸಮಂಜಸವಾಗಿರ್ತಕ್ಕಂಥ ಹೇಳ್ತಾ ಇರ್ತಾರೆ. ಆದ್ರೆ ಸರ್ಕಾರದವರು ಮನೆ ಬಾಗಿಲಿಗೆ ಬಂದಂತ ಸಂದರ್ಭದಲ್ಲಿ ನೀವು ಎಲ್ಲೋಗಿದ್ರಿ, ಯಾಕೆ ಈ ಜಾಗೃತಿಯನ್ನ ಮೂಡಿಸಲಿಲ್ಲ, ಹಾಗಾದ್ರೆ ನಮ್ಗೆ ಬರ್ತಕ್ಕಂತಹ ಸರಿಯಾದ ಮೀಸಲಾತಿಯನ್ನು ನಿಮಗೆ ಕೊಡೋದಕ್ಕೆ ಇಷ್ಟ ಇಲ್ವಾ ಎಂಬತಕ್ಕಂತ ಅನುಮಾನ ನಮ್ಗೆ ಕಾಡ್ತಾ ಇದೆ. ಹಾಗಾಗಿ ಅನೇಕ ವಂಚಿತರಿಂದ ಅನೇಕ ವರ್ಷಗಳಿಂದ ನಾವು ವಂಚಿತರಾಗಿದ್ವಿ. ಈ ರೀತಿ ನಮ್ಮ ಮಾದಿಗ ಸಮುದಾಯಕ್ಕೆ ಏನ್ ಸಿಗ್ಬೇಕು ಅದು ಒಳ ಮೀಸಲಾತಿ ಸಿಗ್ಲೇಬೇಕು. ಅದಕ್ಕೆ ಶಾಸಕರು ಸಂಪೂರ್ಣವಾಗಿ ಆ, ತಾವು ಆ, ಪ್ರಾಮಾಣಿಕವಾಗಿ ನಮ್ಗೆ ಮೀಸಲಾತಿ ಒಳ ಮೀಸಲಾತಿ ಒದಗಿಸ್ಕೊಡುವಲ್ಲಿ ಕಾರಣೀಭೂತರಾಗಬೇಕಂತೇಳಿ ಸಂದರ್ಭದಲ್ಲಿ ನಾವು ಎಲ್ಲಾ ಸಮುದಾಯದ ಮುಖಂಡರು ಬಂದಿದ್ವಿ. ಇನ್ನು ಯಾರಾದ್ರೂ ಹಿರಿಯರು ಮಾತಾಡಂಗಿದ್ರೆ.
ನ್ಯಾಯಮೂರ್ತಿಗಳು ಏಳು ನ್ಯಾಯಮೂರ್ತಿಗಳು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿದ್ದಾರೋ ಅವರು ಪ್ರಕಾರ ಅಧ್ಯಯನ ಮಾಡಿ ಏನು ನಾವು ವರದಿಯನ್ನ ಮೂವತ್ತು ಒಂದು ವರ್ಷ ಇಡೀ ಮೀಸಲಾತಿಯನ್ನ ಒಳ ಮೀಸಲಾತಿಯನ್ನ ಆಗುವಂತ ವಿಚಾರದನ್ನ ಮಾನ್ಯ ಪದ್ಮಭೂಷಣ ಪ್ರಶಸ್ತಿ ಪಡೆದಂತ ಮಂದಕೃಷ್ಣಣ್ಣವರು ಮತ್ತೆ ಎ ನಾರಾಯಣ ಶರ್ಮಣ್ಣವರು ಇವರು ಸುಪ್ರೀಂ ಕೋರ್ಟ್ ಅಲ್ಲಿ ಅಪ್ರೂವ್ ಕೇಸನ್ನು ಹಾಕಿ ಈ ಕೇಸ್ ಮುಖಾಂತರ ಮತ್ತೆ ಏನು ನ್ಯಾಯಾಧೀಶರ ಸಮ್ಮುಖದಲ್ಲಿ ಐದು ಸಾವಿರ ಪುಟಗಳನ್ನ ನಮ್ಮ ಜಾತಿ ಬಗ್ಗೆ ಮಾದಿಗರ ಸ್ಥಿತಿಗತಿಗಳನ್ನ ಇವನ್ನೆಲ್ಲವನ್ನು ಕಲೆಕ್ಟ್ ಮಾಡಿ ಎಲ್ಲೆಲ್ಲಿ ನಮಗೆ ಏನು ಹಕ್ಕನ್ನು ಸಿಕ್ಕಿಲ್ಲ, ಈ ದೇಶದ ಸಂವಿಧಾನದ ರೀತಿಯಲ್ಲಿ ಹಕ್ಕನ್ನು ಪಡೆದಿರುವಂತ ವಂಚಿತನ ವಂಚನೆ ಆಗಿರುವಂತದ್ದು ನಮ್ಮ ಜನಾಂಗ.
ಅನ್ನೋ ಉದ್ದೇಶ ಇಟ್ಕೊಂಡು ಅವರು ಈ ಒಂದು ಕ್ಷೇತ್ರದಲ್ಲಿ ಶಾಸಕರಾಗಿದ್ದು, ಅವರಿಗೆ ಶಾಸಕರಾಗಬೇಕನ್ನೋ ಆಸೆ ಕೂಡ ಇರಲಿಲ್ಲ. ಅಂತ ಒಂದು ನಮ್ಮ ಜನಪ್ರಿಯ ಶಾಸಕರು ಈ ಒಂದು ಕ್ಷೇತ್ರದಲ್ಲಿ ಇರೋದು ನಮ್ಮ ಪುಣ್ಯ ಅಂತ ನಾವು ಹೇಳ್ಕೊತಾ ಇದೀವಿ. ಯಾಕಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಈ ಈ ಈ ಸಮುದಾಯದವರು ತಳ ಸಮುದಾಯದಲ್ಲಿ ತಳ ಸಮುದಾಯ ಅಂದ್ರೆ ಈ ಮಾದಿಗ ಜನ ಜನಸಂಖ್ಯೆ ಅಂತ ಹೇಳ್ತಾರೆ. ಈ ಒಂದು ಕ್ಷೇತ್ರದಲ್ಲಿ ಈಗಾಗಲೇ ಐವತ್ತೈದರಿಂದ ಅರವತ್ತು ಸಾವಿರ ಜನಸಂಖ್ಯೆ ಮಾದಿಗ ಸಮುದಾಯದವರೇ ಇದ್ದಾರೆ ಅಂತ ವರದಿ ಸಹ ಇದೆ. ಆಮೇಲೆ ನಮ್ಮ ನಮ್ದು ಏನಂದ್ರೆ ಈಗಾಗಲೇ ಮೂವತ್ತೈದು ವರ್ಷಗಳಿಂದ ಸದಾಶಿವ ಆಯೋಗ ಆಯ್ತು, ಹಾವನೂರು ವರದಿ ಆಯ್ತು, ಕಾಂತರಾಜ್ ವರದಿ ಆಯ್ತು. ಇದರಲ್ಲೆಲ್ಲ ನಮ್ಗೆ ಮಾದಿಗರೇ ಹೆಚ್ಚು ಮೀಸಲಾತಿಯಲ್ಲಿ ಜನಸಂಖ್ಯೆಯಲ್ಲಿ ಈ ರಾಜ್ಯದಲ್ಲಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ಈ ವರದಿಗಳಲ್ಲೆಲ್ಲ ಆಗಿದೆ. ಆದ್ರೂ ಸಹ ಈ ವರದಿಗಳನ್ನ ಸರ್ಕಾರ ದುಡ್ಡನ್ನ ಆಯೋಗ ರಚನೆ ಮಾಡ್ತಾರೆ, ವರದಿ ತರಿಸ್ಕೊಳ್ತಾರೆ, ಅದನ್ನ ಸರ್ಕಾರಕ್ಕೆ ಅಫಿಡವಿಟ್ ಕೊಡಲ್ಲ, ಅದನ್ನ ವರದಿನ ಜಾರಿನೂ ಮಾಡಲ್ಲ. ಹಿಂಗಾಗಿ ಸುಮಾರು ಮೂವತ್ತೈದು ವರ್ಷದಿಂದ ನಮ್ಗೆ ಟೋಪಿ ಹಾಕ್ತಾನೆ ಬರ್ತಾ ಇದ್ದಾರೆ. ಸರ್ಕಾರ ಬಂದಂತ ಸರ್ಕಾರಗಳೆಲ್ಲ ಟೋಪಿ ಬರ್ತಾ ಇದ್ದಾರೆ. ಆದ್ರೆ ಇವತ್ತು ನಾಗಮೋಹನ್ ದಾಸ್ ವರದಿಯನ್ನ ಇದೇ ಸರ್ಕಾರ ರಚನೆ ಮಾಡಿ ನೂರೈವತ್ತು ಕೋಟಿಗಳು ಬಡವರ ಹಣನ ನೂರೈವತ್ತು ಕೋಟಿ ದುಡ್ಡನ್ನ ಈ ಒಂದು ಆಯೋಗ ರಚನೆ ಮಾಡಲು ಬಿಟ್ಕೊಟ್ಟಿರ್ತಾರೆ, ಇನ್ನು ಮಂಜು ಅನು ಅನುದಾನವನ್ನು ಬಿಡುಗಡೆ ಮಾಡಿರ್ತಾರೆ. ಈ ನೂರೈವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿ ಸುಮಾರು ತಿಂಗಳುಗಳಿಂದ ಈ ಒಂದು ವರದಿ ನಾಗಮೋಹನ್ ದಾಸ್ ಅವರು ನಿವೃತ್ತ ನ್ಯಾಯಮೂರ್ತಿಗಳು ಅವರದೇ ಆದಂತ ಒಂದು ಟ್ರೂಪ್ ರೆಡಿ ಮಾಡಿ ಎಲ್ಲೆಲ್ಲಿ ಜನಸಂಖ್ಯೆ ಎಷ್ಟು, ಜನಸಂಖ್ಯೆ ಎಲ್ಲೆಲ್ಲಿ ಯಾವ ಯಾವ ತರ ಇದೆ ಅಂತ ತಗೊಂಡು ಅವ್ರು ಹೇಳಿರೋದೇನು, ಜನಸಂಖ್ಯೆ ಆಧಾರಿತವಾಗಿ ಅವರ ಜೀವನ ಶೈಲಿಗಳ ಆಧಾರಿತವಾಗಿ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮತ್ತೆ ಆರ್ಥಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅವ್ರಿಗೆ ಈ ಈ ಒಂದು ವರದಿಯಲ್ಲಿ ಮೀಸಲಾತಿ ಕೊಡಬೇಕು. ನಮಗೆ ಬರ್ಬೇಕಾಗಿರೋ ಪರ್ಸೆಂಟ್ ಎಂಟು ಪರ್ಸೆಂಟ್, ನಾವು ಇನ್ನು ನ್ಯಾಯಯುತವಾಗಿ ನಾವು ಕೇಳಬೇಕಾಗಿರೋದು ಎಂಟು ಪರ್ಸೆಂಟ್, ಎಂಟರಿಂದ ಒಂಬತ್ತು ಪರ್ಸೆಂಟ್ ನಮ್ಗೆ ಸಿಗ್ಬೇಕಾಗಿರೋದು. ಆದ್ರೆ ಈ ಜನಸಂಖ್ಯೆ ಹೆಚ್ಚಾಗಿದ್ರು ಸಹ ಈ ಜನಸಂಖ್ಯೆನ ಇವತ್ತು ಮೀಸಲಾತಿ ಕೊಡಬಾರದು ಅಂತ ನಾವು ಅವ್ರ ವಿರುದ್ಧ ಅಲ್ಲ, ನಾವು ಕೇಳ್ತಾರೆ ಸರ್ಕಾರದಲ್ಲಿ ನಮ್ಮ ಪಾಲು ನಮ್ಗೆ ಕೊಡಿ, ನಮ್ಮ ಪಾಲು ನಮ್ಗೆ ಕೊಡಿ. ಯಾಕಂದ್ರೆ ಉದಾಹರಣೆ, ಸಣ್ಣ ಒಂದು ಉದಾಹರಣೆ ಹೇಳ್ತೀನಿ. ಮಳ್ಳೂರು ಗ್ರಾಮ ಪಂಚಾಯತಿಯಲ್ಲಿ ಮೂವತ್ತೈದು ವರ್ಷಗಳಿಂದ ಇದುವರೆಗೂ ಇನ್ನು ಸರ್ಕಾರಗಳು ಬರ್ತಾ ಎಲೆಕ್ಷನ್ ಆಗ್ತಾ ಇದೆ. ಅಲ್ಲಿ ಸಾರ್ವಜನಿಕವಾಗಿ ಇನ್ನು ಮಾದಿಗ ಮೀಸಲಾತಿ, ಮಾದಿಗ ಜನಸಂಖ್ಯೆ ಎಂಟುನೂರಿಂದ ಒಂಬೈನೂರು ಜನಸಂಖ್ಯೆ ಇದೆ. ಆದ್ರೆ ಪ್ರತಿಯೊಂದು ಎಲೆಕ್ಷನ್ ಅಲ್ಲಿ ನಮ್ಗೆ ಅಧ್ಯಕ್ಷ ಸ್ಥಾನ ಅಂತ ಬಂದಾಗ ನಮ್ ನಮ್ ಗಮನಕ್ಕೆ ನಮ್ಗೆ ಸಿಗಲ್ಲ ಅದು. ನಮ್ಮ ಸ್ನೇಹಿತರಾದಂತ ನಮ್ಮ ಇನ್ನೊಬ್ಬರಾದಂತ ಅವ್ರು ಸಿಗ್ತಾ ಇದೆ. ಮೂವತ್ತೈದು ವರ್ಷ ನಾವು ಇದುವರೆಗೂ ಅದನ್ನ ಪಡ್ಕೊಳಕ್ ಆಗ್ಲಿಲ್ಲ. ನಮ್ಮ ಹೋರಾಟ ಈಗ ಯಾಕಂದ್ರೆ ನಾವು ನಾವು ಮತ ಬಾಂಧವರಲ್ಲಿ ಜಾಸ್ತಿ ಇದೆ, ಅವ್ರದಿರೋದೆಲ್ಲ ನೂರಿಂದ ನೂರ ಇಪ್ಪತ್ತು ಪರ್ಸೆಂಟ್, ನೂರ ಇಪ್ಪತ್ತು ಜನಸಂಖ್ಯೆ ಅಷ್ಟೇ, ಬಲಗಾಯವರು ನೂರ ಇಪ್ಪತ್ತು ಜನಸಂಖ್ಯೆ ಅಷ್ಟೇ. ಎಂಟ್ನೂರಿಂದ ಒಂಬೈನೂರು ಜನಸಂಖ್ಯೆ ನಾವು ಇದುವರೆಗೂ ಪಡ್ಕೊಳಕ್ಕಾಗಲ್ಲ. ಕಾರಣ ಏನಂದ್ರೆ ಮೀಸಲಾತಿ ಇಲ್ಲ ಅಲ್ಲಿ ನಮ್ಗೆ. ನಮ್ಮಲ್ಲಿ ಅವರು ಸೇರ್ಕೊಂಡು ನೂರೊಂದು ಜಾತಿಗೆ ಯಾವಾಗ ಸೇರ್ಕೊಂಡ್ವು ಅದರಲ್ಲಿ ಎಸ್ ಸಿ ಮೀಸಲಾತಿ ಅಂತ ಯಾವಾಗ ಹದಿನೈದು ಪರ್ಸೆಂಟ್ ತಗೊಂಡ್ರು ಅವ್ರು ಎಲ್ಲರೂ ಅದರಲ್ಲಿ ಕೊರ್ಚ, ಕೊರ್ಮ, ಲಂಬಾಣಿ ಎಲ್ಲರೂ ಅದ್ರಲ್ಲಿ ಸೇರ್ಕೊಂಡ್ಬಿಡ್ತಾ ಇದ್ದಾರೆ. ಹಾಗಾಗಿ ಮೂವತ್ತೈದು ವರ್ಷಗಳಿಂದ ಏನು ಮಂದಕೃಷ್ಣ ಮಾದಿಗವರಾಗ್ಬೋದು, ನಮ್ಮ ಹಿರಿಯ ಹೋರಾಟಗಾರರು ಏನೇ.
ಏನಿದೆ ಅದ್ರಲ್ಲಿ ನಮ್ಗೆ ಎಂಟು ಪರ್ಸೆಂಟ್ ಸಿಗಬೇಕು, ನಮಗೆ ಇರ್ತಕ್ಕಂಥ ಒಂದು ನ್ಯಾಯ. ಹದಿನೈದು ಪರ್ಸೆಂಟ್ನಲ್ಲಿ ಎಂಟು ಪರ್ಸೆಂಟ್ ನಮ್ಮ ಜನಸಂಖ್ಯೆಗೆ ಅನುಗುಣ ಸಿಗಬೇಕು. ಆದರೆ ನಮ್ಗೆ ಸಿಗ್ತಾ ಇರ್ತಕ್ಕಂಥ ಕೇವಲ ಒಂದೂವರೆ ಪರ್ಸೆಂಟ್ ಮಾತ್ರ ಸಿಗ್ತಾ ಇದೆ. ಇನ್ನೆಲ್ಲಾನು ಸಹ ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ, ಆಮೇಲೆ ಈ ಬಲಗೈ ಜನಾಂಗದವರು ನಮ್ಮ ಒಂದು ಪಾಲನ್ನ ಅವರು ಬಳಸ್ಕೊಳ್ತಾ ಇದ್ದಾರೆ, ಅವರು ಉದ್ಧಾರ ಆಗ್ತಾ ಇದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲೂ ಸಹ ನಮ್ಮ ಮಾದಿಗ ಜನಾಂಗಕ್ಕೆ ಅನ್ಯಾಯ ಆಗ್ತಿದೆ. ಈ ನಿಟ್ಟಿನಲ್ಲಿ ನಮ್ಮ ಮಂದಕೃಷ್ಣ ಅವರ ನೇತೃತ್ವದಲ್ಲಿ ಹೋರಾಟ ಜಯಗಳಿಸಿ ನಮಗೆ ಕೇಂದ್ರ ಸರ್ಕಾರದಿಂದ, ನಮಗೆ ಸುಪ್ರೀಂ ಕೋರ್ಟ್ನಿಂದ ನಮಗೆ ಒಂದು ನ್ಯಾಯ ಸಿಕ್ಕಿದೆ. ಆ ಪ್ರಕಾರ ಕರ್ನಾಟಕದಲ್ಲೂ ಕೂಡ ಈಗ ನಿನ್ನೆನೆ ಅದು ಸಂಪುಟ ಸಭೆಗೆ ಬರಬೇಕಾಯಿತು, ಅದನ್ನ ಮಂಗಳವಾರಕ್ಕೆ ಮುಂದೆ ಮುಂದಕ್ಕೆ ಹಾಕಿದ್ದಾರೆ. ಆ ಒಂದು ಸಭೆಯಲ್ಲಿ ತಾವು ಶಾಸಕರಾಗಿರ್ತಕ್ಕಂಥ ತಾವು ನಮ್ಮ ಒಂದು ಮಾದಿಗ ಜನಾಂಗಕ್ಕೆ ನ್ಯಾಯ ಸಿಗಬೇಕು, ಅವ್ರಿಗೂ ಅಭಿವೃ ಅವರು ಅಭಿವೃದ್ಧಿ ಆಗಬೇಕು ಅಂತ.